ನಮ್ಮ ಹೆಸರು G Bhaskar Rao, son of Satyanarayana ತಂದೆ ಹೆಸರು. ನಮ್ಮ ಗ್ರಾಮ ಪಗಡದಿನ್ನಿ, ಪಗಡದಿನ್ನಿ ಪೈ ಕ್ಯಾಂಪು ವಾಸ ನಮ್ಮ ಇರೋದು, ಸಿನ್ನೂರು ತಾಲೂಕು, ರಾಯಚೂರು ಜಿಲ್ಲಾ. ನಾವು ಹೈನುಗಾರಿಕೆ ಮೊದಲು ಮಾಡಿ 40 ವರ್ಷ ಆಯ್ತು ರೀ. 20-30 ವರ್ಷ ಕಂಟಿನ್ಯೂ ಅವರಿಗೆ ಇವರಿಗೆ ಡೈರಿಗಳಿಗೆ ಹಾಕಿವಿ, ಆದ್ರೆ ರೇಟ್ ಸಿಗ್ತಿದ್ದಿಲ್ಲ. ಎರಡೇ ಡೈರಿಗೆ ಹಾಲು ಹಾಕಿತ್ತಲ್ಲಿದ್ದ 4 ವರ್ಷ ಆಯ್ತು ಈಗ ಹಾಕಕ್ಕೆ. ನಮ್ಗೆ ರೇಟನ್ನು ಸಿಗುತ್ತೆ, ಅನುಕೂಲವಾಗಿ ನಡೆಯಕತ್ತೈತಿ. ನಾವು ಕ್ವಾಲಿಟಿ ಹಾಲು ಹಿಂಡಿದು ಹಿಂಡಿದಂಗೆ ಒಯ್ದ್ರು ಕೂಡ 28-32 ರೂಪಾಯಿ ಫ್ಯಾಟೂ ಬರ್ತಿದ್ದಿಲ್ಲ, SNF ಬರ್ತಿದ್ದಿಲ್ಲ. ಅಲ್ಲಿ ಆ ಡೈರಿಗೆ ಹೋಗಿ ಹಾಕಿದ್ರೆ ಬೇಕಂತಾನೆ 28-32 ರೂಪಾಯಿ ಕೊಡ್ತಿದ್ರು. ಈಗ ನಮ್ಗೆ ಬುಟ್ಗೇಸಿ ನಮ್ಗೆ ಈ ಡೈರಿಗೆ ಹಾಕೋ ಸಲುವಾಗ ನಮ್ಗೆ 4 ರೂಪಾಯಿ ಸಿಗಕತ್ತಿತ್ತು. ಅದರ ಸಲ 4 ವರ್ಷಲಿದ್ದು ಕಂಟಿನ್ಯೂ ಇದೇ ಡೈರಿಗೆ ಹಾಕಕತ್ತೀನಿ. ಮಿನಿಮಮ್ ನಮ್ಗೆ ಎಲ್ಲ ಫ್ಯಾಟೂ ಬರ್ತೈತಿ, SNF ಬರ್ತೈತಿ, ರೇಟನ್ನು ಸಿಗಕತ್ತೈತಿ. ಮಿಲ್ಕ್ ರಿಚ್ಚು ಅಡ್ವರ್ಟೈಸ್ ಮಿಲ್ಕ್ ರಿಚ್ಚು ಬಳಸಕತ್ತಿದ್ವಿ, ಅವಾಗಿದ್ದು ಕೂಡ ಕ್ವಾಲಿಟಿ ಬರಕತ್ತೈತಿ ರೀ. 4.1, 4.6 ಈ ನಮೂನಿ 8 SNF ಈ ಟೈಪ್ ಬರಕತ್ತವ. ಕ್ವಾಲಿಟಿ ಚೆನ್ನಾಗಿ ಬಂತು ಮಿಲ್ಕ್ ರಿಚ್ ಬಳಸಿದ ಮೇಲೆ. ಈ ಕಾಲ್ಸಿಯಮ್ ಹಾಕ್ತೀವಿ ಎಲ್ಲ ಓಟು ಅದೇ ಇದು ಡೈರಿದೇ ನಾವು ಇದು ಯೂಸ್ ಮಾಡ್ತೀವಿ. ನಮ್ಗೆ ಏನಾನ ಮಾಲ್ ಆಯ್ತು ಅಂದ್ರೆ ಮ್ಯಾನೇಜರಿಗೆ ಫೋನ್ ಮಾಡಿದ ಕಡೆ ತಕ್ಷಣ ನಮ್ಗೆ ಇದು ಮಾಡ್ತಾರೆ. 10 ದಿನಕ್ಕೊಮ್ಮೆ ಪೇಮೆಂಟ್ ಬರ್ತೈತೆ, ನಮ್ಗೆ ಡೈರೆಕ್ಟ್ ಅಕೌಂಟಿಗೆ ಹೋಗ್ತಾವೆ. ಅವರು ಬಿಲ್ ಏನು ಕಟ್ ಮಾಡ್ಕೊಂಡು ನಮ್ಮ ಅಮೌಂಟ್ ನಮ್ಗೆ ಹಾಕ್ತಾರೆ. ನೀರಾಗ ಬರ್ತಾವೆ. ಹಸುಗಳು ಕೂಡ ಚೆಂದ ಇದಾವೆ, ಏನು ರೋಗ ಇಲ್ಲ. ಅವಾಗಂತೂ ಡಾಕ್ಟ್ರು ಕಂಟಿನ್ಯೂ ನಮ್ಗೆ ದಿವಸ ಬಂದು ಸೂಜಿ ಮಾಡೋದು, ಕತ್ತಲು ಬಾವು ಬಂದು ನಮಗೆ ಇದನ್ನು ಮಿಲ್ಕ್ ರಿಚ್ ಆಗುತ್ತಲ್ಲಿದ್ದ ಯಾವುದೇ ಪ್ರಾಬ್ಲಮ್ ಇಲ್ಲ. ಎಲ್ಲ ಓಟ್ ಹಸುಗಳು ಆರೋಗ್ಯವಾಗಿ ಇದಾವೆ. ಮಿಲ್ಕ್ ರಿಚ್ಚು 2-2 kg ಒಂದು ಹಸುಗೆ ಹಾಕ್ತೀವಿ ರೀ ನಾವು. ಕಂಟಿನ್ಯೂ 2-2 kg, morning 2 kg, ಸಾಯಂಕಾಲ 2 kg ಹಾಕಾಕತ್ತೀವಿ, ಫುಡ್ ಹಾಕಾಕತ್ತೀವಿ ರೀ. ಕಂಟಿನ್ಯೂ ನಮ್ಗೆ ಒಂದೇ ರೀತಿ ಕೊಡ್ತಾವೆ ಹಾಲು, ಹೆಚ್ಚಿಲ್ಲ ಕಮ್ಮಿಲ್ಲ. 4 ವರ್ಷಲಿದ್ದು ಇದನ್ನೇ ಬಳಸಾಕತ್ತೀವಿ ರೀ. ಎಲ್ಲ ಹಸುಗಳು ಮೇಯಿಸೋ ರೈತರಿಗೆ ಎಲ್ಲರಿಗೆ ಕೂಡ ಅನುಕೂಲವಾಗಿರ್ಬೇಕು, ಹಸುಗಳು ಆರೋಗ್ಯವಾಗಿ ಇರ್ಬೇಕಂತಂದ್ರೆ ಮಿಲ್ಕ್ ರಿಚ್ ಬಳಸಿದ್ರೆ ಕ್ಯಾಲ್ಸಿಯಮು ಎಲ್ಲರೂ ಮಿಕ್ಸರು ಕರುಗಳಿಗೆ ಆಕಳಕ್ಕೆ ಹಾಕಿದ್ರೆ ಎಲ್ಲ ಆರೋಗ್ಯವಾಗಿ ಇರ್ತಾವೆ. ನಮಗಂತೂ 4 ವರ್ಷಲಿದ್ದಂತೂ ಯಾವ ಪ್ರಾಬ್ಲಮ್ ಇಲ್ಲ. ಇವು 4 ತಿಂಗಳಿಗೊಮ್ಮೆ ಇವು ಯೂಸ್ ಮಾಡಬೇಕು. ಯಾರು ಹಸುಗಳು ಮೇಯ್ಸಿದವ್ರು ಯಾರನ ಆಗಲಿ ಆರೋಗ್ಯವಾಗಿ ಇರ್ತಾವೆ. ಏನು ನಿಮ್ಗೆ ಜಂತಿಗೆ ಏನೇನು ಒಳಗಿದ್ರೂ ಹೋಗಿಬಿಡ್ತದೆ ವಾಪಸ್ಸು, ಎಂಡ್ಯಾಗ ಹೋಗುತ್ತೆ. ಅದ್ರ ಬಗ್ಗೆ ಎಲ್ಲರೂ ರೈತರು ನೋಡಿ ಎಲ್ಲರೂ ನಮ್ಮಂಗೆ ಮಾಡ್ಕೆ ಅಂದ್ರೆ ಆರೋಗ್ಯವಾಗಿ ಇರ್ತಾರೆ, ಎಲ್ಲರಿಗೂ ಅನುಕೂಲ ಇರ್ತೈತೆ, ಯಾರಿಗೂ ಲುಕ್ಸಾನ್ ಆಗಲ್ಲ. ಪ್ರತಿ 4 ತಿಂಗಳಿಗೆ ಹಾಕ್ಬೇಕು ಟ್ಯಾಬ್ಲೆಟು. ಹಸುಗಳಿಗೆ ಹಾಕಿದ್ರೆ ಕರುಗಳಿಗೆ ಬೇರೆ ಇರ್ತಾವೆ ಸಣ್ಣವು, ಅವು ಕರುಗಳಿಗೆ ಹಾಕ್ಬೋದು. ಇಲ್ಲಾಂದ್ರೆ ಒಂದಾದ್ರಾಗ 2 ಮಾಡ್ಕೊಂಡು ಕರಕ್ಕೆ ಹಾಕ್ಬೋದು. ಬಳಸ್ಕೊಂಡ್ರೆ ಚೆನ್ನಾಗಿರ್ತಾವೆ ದನ ಹಸುಗಳು ಎಲ್ಲ.